ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವು ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಪ್ರಶ್ನೆ ಏನಿದೆ ಅನ್ನೋದನ್ನ ನೋಡೋಣ ಬನ್ನಿ. X minus two y is equal to ನಾಲ್ಕು ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪರಿಹಾರವಾಗುತ್ತದೆ ಮತ್ತು ಯಾವುದು ಆಗುವುದಿಲ್ಲ ಪರೀಕ್ಷಿಸಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಯಾವುದೇ ಒಂದು ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ಮೊದಲನೇದಾಗಿ ಆ ಪ್ರಶ್ನೆ ಏನು ಅನ್ನೋದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೋಡಿ, x minus two y is equal to four ಅನ್ನುವಂಥದ್ದು ಒಂದು ಏನಾಗಿದೆ, ಸಮೀಕರಣ ಆಗಿದೆ. ಹಾಗಾದ್ರೆ ಈ ಸಮೀಕರಣ ಆ ಈ ಸಮೀಕರಣಕ್ಕೆ ಯಾವುದು ಪರಿಹಾರವಾಗುತ್ತದೆ, ಯಾವುದು ಪರಿಹಾರ ಆಗುವುದಿಲ್ಲ ಅಂದ್ರೆ ಇದರ ಅರ್ಥ ಏನಂದ್ರೆ ಇವು ಎಕ್ಸ್ ಮತ್ತು ವೈ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಬೆಲೆಗಳು ಏನಾಗಿದಾವೆ? ಎಕ್ಸ್ ಮತ್ತು ವೈ ಬೆಲೆಗಳನ್ನ ಕೊಟ್ಟಿದ್ದಾರೆ. ಈ ಬೆಲೆಗಳನ್ನ ಈ ಸಮೀಕರಣದಲ್ಲಿ ತುಂಬಿದಾಗ ನಮಗೆ ಉತ್ತರ ಏನು ಬರಬೇಕು? ನಾಲ್ಕು ಬರಬೇಕು, ಹೌದಾ? ಅಂದಾಗ ಯಾವಾಗ ಅದು ನಾಲ್ಕು ಬರ್ತಾ ಇದೆ ಅದು ಪರಿಹಾರವಾಗುತ್ತದೆ. ಯಾವಾಗ ನಾಲ್ಕು ಬರುವುದಿಲ್ಲ ಅದೇನಾಗುವುದಿಲ್ಲ, ಪರಿಹಾರ ಆಗುವುದಿಲ್ಲ ಅಂತೇಳಿ ನಾವು ಹೇಳಬಹುದು. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಈ ಒಂದು ಸಮೀಕರಣವನ್ನ ಈ ಒಂದನೇ ಲೆಕ್ಕವನ್ನ ಏ, ಒಂದನೇ ಲೆಕ್ಕದಲ್ಲಿ ಬರ್ಕೊಂಡು ನಾವು ಪರೀಕ್ಷೆ ಮಾಡೋಣ. ನೋಡಿ, x minus two y is equal to ನಾಲ್ಕು. ನೋಡಿ, ಮೊದಲನೇ ಕಂಡೀಷನ್ ಏನಿದೆ ಅಂದ್ರೆ ಲೆಕ್ಕ ಎಕ್ಸ್ is equal to ಸೊನ್ನೆ, ವೈ is equal to ಎರಡು. ಅಂದ್ರೆ ಇದು ಎಕ್ಸ್ the ಬೆಲೆ, ಇದು ವೈ the ಬೆಲೆ. ಇಲ್ಲಿ ನೋಡಿ, ಎಕ್ಸ್ ಇದೆ, ಇಲ್ಲಿ ವೈ ಇದೆ, ಹೌದಾ? ಇವೆರಡು ಬೆಲೆಗಳನ್ನ ಇಲ್ಲಿ ತುಂಬಬೇಕು. ನೋಡಿ, ಎಕ್ಸ್ ಈಕ್ವಲ್ ಟು ಸೊನ್ನೆ, ಎಕ್ಸ್ ಈಕ್ವಲ್ ಟು ಸೊನ್ನೆ ಬೇಕಾದ್ರೆ ಬರೆದುಕೊಂಡು ಬಿಡೋಣ. ಎಕ್ಸ್ ಈಕ್ವಲ್ ಟು ಸೊನ್ನೆ, ವೈ ಈಕ್ವಲ್ ಟು ಎರಡು. ಹಾಗಾದ್ರೆ ಎಕ್ಸ್ ಅನ್ನು ಇಲ್ಲಿ ತುಂಬಿದಾಗ ಏನಾಯ್ತು? ಸೊನ್ನೆ ಆಯ್ತು. ಮೈನಸ್ ವೈ ಎಷ್ಟಿದೆ ನೋಡಿ, ವೈ ಈಕ್ವಲ್ ಟು ಎರಡು, ಎರಡು ವೈ. ನೋಡಿ, ಈ ಎರಡು ಟೂ ಮತ್ತು ವೈ ಇವೆರಡರ ನಡುವೆ ಏನಿರ್ತಾ ಇದೆ? ಗುಣಾಕಾರ ಚಿಹ್ನೆ ಇರ್ತಾ ಇದೆ. ಎರಡು ಇದನ್ನ ಹೇಗೆ ಬರೆಯುವ ಅಂದ್ರೆ ಗುಣಾಕಾರ, ವೈ ಅಂದ್ರೆ ಎಷ್ಟು? ಎರಡು is equal to ನಾಲ್ಕು, ಹೌದಾ? ಈಗ ನೋಡಿ, ಹಿಂದೆ ಸೊನ್ನೆ ಇದೆ, ಸೊನ್ನೆ ಬರ್ದು ನಡೀತದೆ, ಬಿಟ್ಟರು ನಡೀತಾ ಇದೆ. ಆದ್ರೂ ಕೂಡ ನಾವೇನ್ ಮಾಡೋಣ, ಸೊನ್ನೆಯನ್ನ ಬರೆಯೋಣ. ಮೈನಸ್ ಈಗ ಎರಡು ಎರಡ್ಲೆ ನಾಲ್ಕು, ಇದನ್ನ ಇದನ್ನ ಗುಣಿಸ್ಬೇಕು. ಎರಡು ಎರಡ್ಲೆ ಎಷ್ಟಾಯ್ತು? ನಾಲ್ಕಾಯ್ತು. ಇಲ್ಲೇನಾಯ್ತು? ನಾಲ್ಕು ಉಳಿತು. ಹಾಗಾದ್ರೆ ಸೊನ್ನೆಯಲ್ಲಿ ಮೈನಸ್ ನಾಲ್ಕನ್ನು ಕಳೆದಾಗ ಇದು ಎಷ್ಟಾಯ್ತು? ಮೈನಸ್ ನಾಲ್ಕು ಈಕ್ವಲ್ ಟು ನಾಲ್ಕು. ನೋಡಿ, ಇಲ್ಲಿ ಮೈನಸ್ ನಾಲ್ಕು ಬಂದಿದೆ, ಇಲ್ಲಿ ನಾಲ್ಕು. ಇಲ್ಲಿ ನಾಲ್ಕು ಅಂದ್ರೆ ಇದು ಎಂತದಾಯ್ತು? ಪ್ಲಸ್ ನಾಲ್ಕು ಆಗಿರ್ತದೆ. ಸಂಖ್ಯೆ ಹಿಂದೆ ಚಿಹ್ನೆ ಇಲ್ಲ ಅಂದ್ರೆ ಅದನ್ನ ಪ್ಲಸ್ ಅಂತ ತಿಳ್ಕೊಳ್ಳೋದು ಆ, ತಿಳ್ಕೊಬೇಕು. ಹಾಗಾದ್ರೆ ಇಲ್ಲಿ ಮೈನಸ್ ನಾಲ್ಕು ಬಂತು, ಇಲ್ಲಿ ಪ್ಲಸ್ ನಾಲ್ಕು ಬಂತು. ಹಾಗಾದ್ರೆ ಇದು ಆ ಏನಾಗುದಿಲ್ಲ, ಪರಿಹಾರ ಆಗುವುದಿಲ್ಲ. ಹೌದಾ? ಹಾಗಾದ್ರೆ ಪರಿಹಾರ ಆಗುವುದಿಲ್ಲ. ಹೌದಾ? ಇದೇನಾಯ್ತು? ಪರಿಹಾರ ಆಗುದಿಲ್ಲ. ಯಾಕಂದ್ರೆ ಇಲ್ಲಿ ಮೈನಸ್ ನಾಲ್ಕು ಬಂದಿದೆ, ಇಲ್ಲಿ ಪ್ಲಸ್ ನಾಲ್ಕು ಬಂದಿದೆ. ಅದೇ ರೀತಿಯಾಗಿ ಈ ಲೆಕ್ಕವನ್ನ ಪರೀಕ್ಷೆ ಮಾಡೋಣ. ಹಾಗಾದ್ರೆ ಇಕ್ವೇಶನ್ ಬರ್ಕೋದಕ್ಕೆ x minus two y is equal to ನಾಲ್ಕು. ಇಲ್ಲಿ ನೋಡಿ, ಎಕ್ಸ್ is to ಎರಡು, ವೈ is to ಸೊನ್ನೆ. ಎಕ್ಸ್ is to ಎರಡು ತುಂಬಿದಾಗ ಇಲ್ಲಿ ಎರಡು ಮೈನಸ್ ಎರಡು, ವಾಯ್ ಅಂದ್ರೆ ಸೊನ್ನೆ ಇದೆ, ಆದ್ರೆ ಎರಡು ಗುಣಿಸು ಸೊನ್ನೆ ಈಕ್ವಲ್ ಟು ನಾಲ್ಕು. ಹೌದಾ? ಈಗ ನೋಡಿ, ಎರಡನ್ನ ಹಾಗೆ ಬರೆದುಕೊಳ್ಳಿ. ಮೈನಸ್ ಎರಡು ಗುಣಿಸು ಸೊನ್ನೆ, ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಗುಣಿಸಿದಾಗ ಉತ್ತರ ಸೊನ್ನೆ ಬರ್ತಾ ಇದೆ, ಈಕ್ವಲ್ ಟು ನಾಲ್ಕು. ಎರಡರಲ್ಲಿ ಸೊನ್ನೆಯನ್ನು ಕಳೆದಾಗ ಎರಡು ಬಂತು, ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು. ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ, ಇವೆರಡು ಸಮ ಆಗ್ತಾ ಇದೆಯಾ? ಇಲ್ಲ. ಹಾಗಾದ್ರೆ ಇದು ಕೂಡ ಏನ ಪರಿಹಾರ ಆಗುವುದಿಲ್ಲ. ಇದು ಕೂಡ ಪರಿಹಾರ ಆಗುವುದಿಲ್ಲ. ಇನ್ನು ಮೂರನೇದೊಂದು ಲೆಕ್ಕವನ್ನ ಚೆಕ್ ಮಾಡೋಣ. ಇಲ್ಲ ನೋಡಿ, ನಾಲ್ಕಿದೆ, ನಾಲ್ಕಿದೆ, ಇಲ್ಲಿ ಸೊನ್ನೆ ಇದೆ. ಹಾಗಾದ್ರೆ ಸಮೀಕರಣ x minus two y equal to ನಾಲ್ಕು. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ನಾಲ್ಕು, ವೈ ಈಕ್ವಲ್ ಟು ಸೊನ್ನೆ. ಎಕ್ಸ್ ಈಕ್ವಲ್ ಟು ನಾಲ್ಕು, ಇಲ್ಲಿ ನಾಲ್ಕು ತುಂಬೋಣ, ಮೈನಸ್ ಎರಡು ಗುಣಿಸು ವೈ ಅಂದ್ರೆ ನೋಡಿ ಸೊನ್ನೆ, ಇಲ್ಲಿ ಇಕ್ವೇಶನ್ ಏನಿದೆ ನಾಲ್ಕು. ಈಗ ನೋಡಿ, ನಾಲ್ಕು ಮೈನಸ್ ಎರಡು ಗುಣಿಸು ಸೊನ್ನೆ ಅಂದ್ರೆ ಸೊನ್ನೆ ಈಕ್ವಲ್ ಟು ನಾಲ್ಕು. ನೋಡಿ, ನಾಲ್ಕರಲ್ಲಿ ಸೊನ್ನೆಯಿಂದ ಕಳೆದಾಗ ನಾಲ್ಕು ಬರ್ತಾ ಇದೆ, ಈಕ್ವಲ್ ಟು ನಾಲ್ಕು. ನೋಡಿ, ಇಲ್ಲಿಯೂ ನಾಲ್ಕು ಬಂತು, ಇಲ್ಲಿಯೂ ನಾಲ್ಕು ಬಂತು. ಹಾಗಾದ್ರೆ ಇದೇನಾಗಿದೆ? ಪರಿಹಾರವಾಗುತ್ತದೆ. ಹೌದಾ? ಪರಿಹಾರ ಆಗುತ್ತದೆ.
ಹೌದಾ? ಪ್ರಶ್ನೆಯನ್ನೇ ಕೇಳಿದ್ರಲ್ಲ, ಕೆಳಗಿನವುಗಳಲ್ಲಿ ಯಾವುದು ಪರಿಹಾರ ಆಗುತ್ತದೆ, ಯಾವುದು ಪರಿಹಾರ ಆಗುವುದಿಲ್ಲ. ಹಾಗಾದ್ರೆ ಈ ಒಂದು ಮತ್ತು ಎರಡು ಪರಿಹಾರ ಆಗುವುದಿಲ್ಲ. ಇದು ಮೂರನೇದಿದ್ರೆ ನಾಲ್ಕು ಸೊನ್ನೆ ಇದು ಪರಿಹಾರ ಆಗುತ್ತದೆ. ಹೌದಾ? ಈ ರೀತಿಯಾಗಿ ಲೆಕ್ಕವನ್ನು ನಾವು ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.